Hello everyone, welcome to Pavithra Lokesh YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ, ನಾನು ಸ್ವಲ್ಪ ಹಾಸ್ಪಿಟಲಿಗೆ ಹೋಗಬೇಕಿತ್ತು. ಸೊ ಅದಕ್ಕೆ ಈಸಿ ಆಗಲಿ ಅಂತೇಳಿ ಇಡ್ಲಿ ಮಾಡ್ಕೊಂಡಿದ್ದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಮೂಲಂಗಿ ಚಟ್ನಿನ ಮಾಡಿದ್ದೆ. ನಾನು ಯಾವ ಥರ ಮಾಡಿದ್ದೆ ಅಂದರೆ, ಮೊದಲಿಗೆ ಎರಡು ಮೂಲಂಗಿನ ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ತುರಿದು ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು 10 ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಶುಂಠಿ, ಹಾಗೆ ಒಂದು ಸ್ವಲ್ಪ ಹಸಿ ತೆಂಗಿನ ತುರಿನ ತೊಗೊಂಡಿದ್ದೀನಿ. ಇದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, 1-2 ಸ್ಪೂನ್ ಆಗುವಷ್ಟು ಕಡಲೆನ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣನ್ನ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಸ್ವಲ್ಪ ಹಾಕಿಬಿಟ್ಟು ಅದು ಫ್ರೈ ಆದಮೇಲೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋ ಅಂಥ ಈರುಳ್ಳಿನ ಸೇರಿಸಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದಮೇಲೆ ರುಬ್ಬಿರೋ ಅಂಥ ಮಸಾಲಾನ ಅದಕ್ಕೆ ಹಾಕಿ, ಅದು ಸ್ವಲ್ಪ ನೀರನ್ನ ಹಾಕಿ ಎಷ್ಟು ತೆಳು ಬೇಕೋ ಆ ಥರ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕುದಿಸ್ಕೊಂಡ್ರೆ ಆಯಿತು. ಸೊ ಇದನ್ನೆಲ್ಲ ಮುಗಿಸಿ ನಾನು ಕೂಡ ಟಿಫನ್ ಮಾಡಿಕೊಂಡು ನನ್ನ ಮಗಳನ್ನ ರೆಡಿ ಮಾಡಿ ನಮ್ಮ ಓನರ್ ಆಂಟಿ ಮನೆ ಹತ್ರ ಬಿಟ್ಬಿಟ್ಟು ನಾನು ಮತ್ತು ನನ್ನ ಚಿಕ್ಕ ಮಗಳು, ನಮ್ಮ ಅತ್ತೆ 3 ಜನ ಹೊರಟ್ವಿ. ಹಸ್ಬೆಂಡಿಗೆ ಡ್ಯೂಟಿ ಇದ್ದಿದ್ದರಿಂದ ಅವರು ಬರಲಿಲ್ಲ. ಸೊ ನಾವೇ ಕ್ಯಾಬ್ ಬುಕ್ ಮಾಡಿಕೊಂಡು ಹೊರಟ್ವಿ. ಬರೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿಬಿಟ್ಟು ಹೆವಿ ಟ್ರಾಫಿಕ್ ಇತ್ತು. ಸೊ ಹಾಗಾಗಿ ಅಲ್ಲಿಂದ ಬಂದು ವೀಡಿಯೋ. ಓಕೆ ಫ್ರೆಂಡ್ಸ್, ಇವಾಗ ಹಾಸ್ಪಿಟ್ಲಿಂದ ಬಂದು ಊಟ ಮಾಡಿ ನನ್ನ ಮಗಳನ್ನ ಮಲಗಿಸಿ ವಿಡಿಯೋ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ಒಂದು ಪಾರ್ಸೆಲ್ ಕೂಡ ಬಂದಿತ್ತು. ಸೊ ಅದನ್ನು ಇಸ್ಕೊಬಂದೆ. ಹಾಗೆ ತುಂಬ ಜನ ನಾನು ಗೌರಿ ಹಬ್ಬದ ವೀಡಿಯೋ ಹಾಕಿದಾಗ ಯಾರಿಗೆ ಹುಷಾರಿಲ್ಲ, ಏನಾಗಿತ್ತು, ಏನು ಅಂತ ತುಂಬ ಜನ ನನಗೆ ಪರ್ಸ್ನಲಿ ಮೆಸೇಜ್ ಕೂಡ ಮಾಡಿದ್ರಿ, ಹಾಗೆ ಕಾಲ್ ಕೂಡ ಮಾಡಿದ್ರಿ ಕೆಲವೊಬ್ಬರು, ಹಾಗೆಯೇ ಕಾಮೆಂಟ್ ಕೂಡ ಮಾಡಿದ್ರಿ. ಸೊ ನಾನು ಅದಕ್ಕೆಲ್ಲ ಅವತ್ತಿಂದ ಏನು ರೀಸನ್ ಅಂತ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ಕೆಲವೊಬ್ಬರು ನನಗೆ ಹುಷಾರಿಲ್ಲ ಅಂತ ಅಂದ್ಕೊಂಡಿದ್ರು. ಸೊ ನನಗಲ್ಲ. ಸೊ ನೆಕ್ಸ್ಟ್ ಹೇಳ್ತೀನಿ. ಮೊದಲು ಈ ಪಾರ್ಸಲ್ನ ಓಪನ್ ಮಾಡೋಣ, ಏನಿದೆ ಇದು ಅಂತ. ಆ್ಯಕ್ಚುಲಿ ಇದು ನಾನೊಂದು tripad ನ ಬುಕ್ ಮಾಡಿದ್ದೆ. ನನ್ನ ಹತ್ರ ಬರೀ ಒಂದು ರಿಂಗ್ ಲೈಟ್ ಇತ್ತು. ಸೊ ಅದಕ್ಕೋಸ್ಕರ ಒಂದು tripad ಬೇಕು ಅಂತ ಬುಕ್ ಮಾಡ್ಕೊಂಡಿದ್ದೆ. ಅದು ಇವತ್ತು ಬಂತು. ಜಸ್ಟ್ ಈಗ ನಾವು ಮನೆಗೆ ಬರೋಕ್ಕೂ ಅದು ಬಂತು. ಸೊ ಅದನ್ನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಅಂದ್ಕೊತಿದ್ದೆ tripad ತೊಗೋಬೇಕು ಅಂತ. ಸೊ ತಗೊಳಕ್ಕಾಗಿರಲಿಲ್ಲ. ಹೇಗಿದೆ ಅಂತ ನೋಡಬೇಕು. ತುಂಬಾ ಇಷ್ಟಪಟ್ಟು ತಗೊಂಡಿರೋ ಅಂಥದ್ದು, ಚೆನ್ನಾಗಿರುತ್ತೆ ಅನ್ಕೊಂತ. ನಾನು ಆಲ್ಮೋಸ್ಟ್ ಎಲ್ಲ ರಿಂಗ್ ಲೈಟು, ಸ್ಟ್ಯಾಂಡ್ಸ್ ಎಲ್ಲ ಆನ್ಲೈನಲ್ಲೇ ತೊಗೊಂಡಿದ್ದು. ಬಟ್ ಅದನ್ನೆಲ್ಲ ಮೀಶೋದಲ್ಲಿ ತೊಗೊಂಡಿದ್ದೆ. ಬಟ್ ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿರೋದು.
ಆ್ಯಕ್ಚುಲಿ ಪ್ಯಾಕಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಕವರ್ ಕೂಡ ಬಂದಿದೆ, ಚೆನ್ನಾಗಿದೆ, ತುಂಬ ಸ್ಟ್ರೆಂತ್ ಇದೆ. ನನ್ನ ರಿಂಗ್ ಲೈಟ್ ಹೋಲಿಸಿದ್ರೆ ಇದು ಬೆಸ್ಟ್ ಇದೆ. ಆ್ಯಕ್ಚುಲಿ ಇದು ನನಗೆ ಬರಲ್ಲ. ಹೈಟ್ ಮಾಡ್ಕೊಳ್ಳೋಕ್ಕೆ ಈ ಥರ ಆಪ್ಷನ್ ಕೊಟ್ಟಿದ್ದಾರೆ. ಸಿಸ್ಟಮ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. 5 to 10 feet ಏನೋ ಇರಬೇಕಿದು ಮೋಸ್ಟ್ಲಿ. ಇಷ್ಟು ಹೈಟ್ ಆಗುತ್ತೆ. ಕ್ಲಿಪ್ಸ್ ಕೂಡ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಆ್ಯಕ್ಚುಲಿ. ಆಪ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ ಇದರಲ್ಲಿ. ಇದ್ರ ಜೊತೆಗೆ ಇದು ಮೊಬೈಲ್ ಹಾಕೋಕ್ಕೆ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಅದಾದಮೇಲೆ ವಿತ್ ವೈರ್ ಮೈಕ್ ಬಂದಿದೆ. ನನಗಿದು ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ನೆಕ್ಸ್ಟ್ ವೀಡಿಯೋಗಳಲ್ಲಿ ಇದನ್ನೇ ಇಟ್ಕೊಂಡು ವೀಡಿಯೋ ಮಾಡ್ತೀನಿ. ನನಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಈಗ ಆಪ್ರೇಟಿಂಗ್ ಒಂದು ಕೊಟ್ಟಿದ್ದಾರೆ. ಸೊ ಇಷ್ಟು ಇಷ್ಟು ಕೊಟ್ಟಿದ್ದಾರೆ, ಇಷ್ಟು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಇದ್ರದ್ದು ಪ್ರೈಸ್ ಬಂದುಬಿಟ್ಟು 850 ರುಪೀಸ್ ಅಂದ್ಕೊತೀನಿ, ಒಂದು 850 ರುಪೀಸು. ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು, ತುಂಬ ಚೆನ್ನಾಗಿದೆ. ಯಾರಿಗಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ನಂಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಇದ್ರದ ಲಿಂಕ್ನ ಶೇರ್ ಮಾಡ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಈ ಪ್ರಾಡಕ್ಟ್ದು. ಸೊ ಎಲ್ಲರೂ ಕೇಳ್ತಿದ್ದಂಥ ವಿಷಯ, ಯಾರಿಗೆ ಹುಷಾರಿಲ್ಲ, ಏನಾಗಿತ್ತು, ಯಾಕೆ ನೀವು ಹಾಸ್ಪಿಟಲ್ ಹಾಸ್ಪಿಟಲ್ ಅಂತ 15 ಡೇಸಿಂದ ಹಾಸ್ಪಿಟಲ್ಲೇ ಇದ್ದೆ ಅಂತ ಮೆಸೇಜ ಅದರೆಲ್ಲ ಹಾಕಿದ್ದೀರಾ ವೀಡಿಯೋದಲ್ಲಿ ಅಂತ ಕೇಳ್ತಾಯಿದ್ರಿ. ಸೊ ರೀಸನ್ ಏನಂದರೆ, I think ಯಾರೇ ಕೆಲವರಿಗೆ ಗೊತ್ತು, ನಮ್ಮ ಅತ್ತೆಗೆ ಹುಷಾರಿರಲಿಲ್ಲ. ಈಗ ಒಂದು 3 ಟು 4 ಮಂತ್ಸ್ ಬ್ಯಾಕಿಂದನೂ ಅವರಿಗೆ ಹುಷಾರಿಲ್ಲ. ಅಂದರೆ ಅವರಿಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಆಗಿತ್ತು. ಸೊ ಆವಾಗಿಂದ ನಾವು ಹಾಸ್ಪಿಟಲಿಗೆ ತೋರಿಸ್ತಾ ಇದ್ವಿ, ಇಲ್ಲೇ ಯಲಹಂಕದಲ್ಲಿ ತೋರಿಸ್ತಾ ಇದ್ವಿ. ಬಟ್ ಆವಾಗ ಒಂದು 20 ಡೇಸ್ ಬಂದು ಇಲ್ಲಿದ್ದು ರೆಸ್ಟ್ ತೊಗೊಂಡು ಹೋಗಿದ್ರು, ಕಮ್ಮಿ ಆಗಿತ್ತು. ನಾವು ಅಲ್ಲಿ ಡಾಕ್ಟರ್ ಹತ್ರ ತೋರಿಸಿದ್ಮೇಲೆ. ಅದು ಮತ್ತೆ ಊರಲ್ಲಿ ಹೋಗಿ ಕೆಲಸ ಮಾಡಿದ ಮೇಲೆ ಅದು ಬೋನ್ಸು ಸ್ಕ್ರ್ಯಾಚ್ ಆಗಿದೆ ಅಂತ ಹೇಳಿದ್ರು. ಸೊ ಮತ್ತೆ ಪೇಯ್ನ್ ತುಂಬ ಆದಮೇಲೆ ನಾವು ಇಲ್ಲಿಗೆ ಕರ್ಕೊಬಂದು ಮತ್ತೆ ನಾವು ಅದೇ ಹಾಸ್ಪಿಟಲ್ ತೋರಿಸೋತ್ತಿಗೆ MRI ಎಲ್ಲ ಮಾಡಿಸಿ, ಇಲ್ಲ ಇದು ಇಮಿಡಿಯೇಟ್ಲಿ ನಿಮಗೆ ಆಪ್ರೇಷನ್ ಆಗಲೇಬೇಕು ಅಂತ ಹೇಳಿದ್ರು. ಸೊ ನಮಗೊಂಥರ ಶಾಕ್ ಆಗಿಬಿಡ್ತು. ಸೊ ಏನು ಮಾಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಎಲ್ಲ ಕಡೆನೂ ನೋಡಿದ್ವಿ. ಆಮೇಲೆ ಸ್ವಲ್ಪ ನಮ್ಮದು ಹೆಲ್ತ್ ಕಾರ್ಡ್ ಬೇರೆ ಇತ್ತು, ನೋಡೋಣ ಎಲ್ಲಿ ಅಪ್ಲೈ ಆಗುತ್ತೆ ನೋಡೋಣ ಅಂತ ಹೇಳಿ ಯಾವಾಗ ಅವರು ಆಪ್ರೇಷನ್ ಆಗಬೇಕು ಅಂದರು ಆವಾಗಿಂದನೂ ನಾವು ಹಾಸ್ಪಿಟಲ್ಗಳು ಕಾಲ್ ಮಾಡಿ ಸರ್ಚ್ ಮಾಡ್ಕೊತಾನೆ ಬಂದ್ವಿ. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ರಾಮಯ್ಯ ಹಾಸ್ಪಿಟಲಲ್ಲಿ ಮಾಡಿಸೋಣ ಅಂತ ಹೋದ್ವಿ. ಸೊ ಅಲ್ಲಿ ಹೇಳಿದ್ರು, ನಾವು ಯಲಹಂಕದಲ್ಲಿ ತೋರಿಸಿದಾಗ ಅವ್ರು ಹೇಳಿದ್ರು 3 ಲ್ಯಾಕ್ಸ್ ಆಗುತ್ತೆ ಅಂತ. ಅದಾದಮೇಲೆ ನಮಗೊಂಥರ ಶಾಕ್ ಆಯಿತು, ಯಾಕೆಂದರೆ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ 3 ಲ್ಯಾಕ್ಸ್ ಅಂದರೆ ಆ ಅಮೌಂಟ್ನ ಅಡ್ಜಸ್ಟ್ ಮಾಡಿ ನಾವು ಇಲ್ಲ ನಾವು ಆಪ್ರೇಷನ್ ಮಾಡಿಸ್ಲೇಬೇಕು ಅಂತ ಡಿಸೈಡ್ ಮಾಡಿ ರಾಮಯ್ಯಕ್ಕೆ ಹೋದ್ವಿ. ರಾಮಯ್ಯದಲ್ಲಿ ಹೇಳಿದ್ರು 4 ಲ್ಯಾಕ್ಸ್ ಆಗುತ್ತೆ, ನಿಮ್ಮದು ಹೆಲ್ತ್ ಕಾರ್ಡ್ ಓನ್ಲಿ 50,000 ಅಷ್ಟೇ ಅಪ್ಲೈ ಆಗೋದು ಅಂತ ಹೇಳಿದರು. ಸೊ ಏನಪ್ಪ ಮಾಡೋದು? ಆಮೇಲೆ ಅಲ್ಲಿಂದ ಮತ್ತೆ ಸಪ್ತಗಿರಿಗೆ ಹೋದ್ವಿ. ಸಪ್ತಗಿರಿಲಿ ಒಂದು ಅಲ್ಲೂ ಅಷ್ಟೇ, ಇಲ್ಲ ಫುಲ್ ಅಪ್ಲೈ ಆಗುತ್ತೆ, ಮೆಡಿಷನ್ ಏನು ಬಿಲ್ ಇದೆ ಅದನ್ನು ನೀವು ಪೇ ಮಾಡಬೇಕಾಗುತ್ತೆ ಅಂದರು. ಸೊ ಆಯಿತು, ಮೆಡಿಷನ್ ಬಿಲ್ ನಾವು ಮಾಡ್ತೀವಿ, ಆಪ್ರೇಷನ್ ಬಿಲ್ ಅದರಲ್ಲಿ ಆದರೆ ಸಾಕು ಅಂತ ಅಂದ್ಕೊಂಡ್ವಿ. ಸೊ ಸಪ್ತಗಿರಿಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅದನ್ನು ನಾವು ರೆಡಿ ಮಾಡಿಕೊಂಡೇ ಬಂದ್ವಿ. ನೆಕ್ಸ್ಟ್ ನಾವು ಹೋಗಿದ್ದು ಮಂಡೇ, ನೆಕ್ಸ್ಟ್ ಮಂಡೇ ಬಂದು ಅಡ್ಮಿಟ್ ಆಗ್ತೀವಿ, ಯಾಕೆಂದರೆ ಮಧ್ಯದಲ್ಲಿ ಹಬ್ಬ ಬಂತು. ಸೊ ಹಾಗಾಗಿ ನೆಕ್ಸ್ಟ್ ಮಂಡೇ ಬಂದು ಅಡ್ಮಿಟ್ ಆಗ್ತೀವಿ ಅಂತ ಹೇಳಿ ಬಂದ್ವಿ. ಸೊ ಅಲ್ಲಿಂದ ಮನೆಗೆ ಬಂದ್ವಿ. ಮಂಗಳವಾರ ಒಂದಿನ ಮತ್ತೆ ಬೇರೆ ಕಡೆ ಹಾಗೆ ವಿಚಾರಿಸ್ಕೊಂಡ್ವಿ. ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ ಹೇಳಿದ್ರು, ವೈಟ್ ಫೀಲ್ಡ್ ಹತ್ರ ಸತ್ಯಸಾಯಿ ಹಾಸ್ಪಿಟಲ್ ಇದೆ, ಅಲ್ಲಿ ತುಂಬಾ ಚೆನ್ನಾಗಿ ಎಲ್ಲ ಫ್ರೀಯಾಗಿ ಆಗುತ್ತೆ, ಮೋಸ್ಟ್ಲಿ ಆಪ್ರೇಷನ್ನು ಆಲ್ಮೋಸ್ಟ್ ಅಲ್ಲಿ ಫ್ರೀ ಆಗುತ್ತೆ, ನೀವು ಅಲ್ಲೋಗಿ ಒಂದು ಸಲ ಕೇಳಿ ಅಂತಂದರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ನೋಡೋಣ. ನಮಗೆ ಅದೇನಂದರೆ ನಮಗೆ ಅಮೌಂಟು ಎಷ್ಟೋ ಒಂದು ಸೇವ್ ಆಗುತ್ತೆ ಅಂದರೆ ನಮಗೊಂಥರ ಧೈರ್ಯ ಅಲ್ವಾ? ಸೊ ಏನೋ ಒಂದು ಮಾಡೋಣ, ಒಟ್ಟು ನೋಡೋಣ ಅಲ್ಲಿ ಅಂತ ಹೇಳಿ ಬುಧವಾರ ಅಲ್ಲಿಗೆ ಹೋದ್ವಿ. ಬುಧವಾರ ಅಲ್ಲಿ ಹೋದ್ವಿ. ಅಲ್ಲಿ ಫಸ್ಟೇ ಒನ್ ಡೇ ಮುಂಚೆನೇ ನಾವು ಬುಕ್ ಮಾಡ್ಕೊಬೇಕಿತ್ತು. ಮೊಬೈಲಲ್ಲಿ ಆನ್ಲೈನ್ ಬುಕ್ಕಿಂಗ್ ಎಲ್ಲ ಮಾಡಿಕೊಂಡು ಹೋದ್ವಿ. ಅಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಆವತ್ತು ಡಾಕ್ಟ್ರೆಲ್ಲ ಸಿಕ್ಕಿದ್ರು. ಬಟ್ ಅವರೂ ಹೇಳಿದ್ರು, ಇಲ್ಲ ಆಪ್ರೇಷನ್ ಆಗಬೇಕು, ಆದರೆ ಆಪ್ರೇಷನ್ಗೂ ಮುಂಚೆ ನೀವೊಂದು ಬೋನ್ ಸ್ಕ್ಯಾನಿಂಗ್ನ ಮಾಡಿಸಿ, ಆ ಬೋನ್ ಸ್ಕ್ಯಾನಿಂಗಲ್ಲಿ ಏನು ರಿಪೋರ್ಟ್ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ ಅಂದರು. ಸೊ ಬುಧವಾರ ಹೋದ್ವಿ. ಬೋನ್ ಸ್ಕ್ಯಾನಿಂಗಿಗೆಲ್ಲ ಆಗಲೇ ಇಲ್ಲ, ಆವತ್ತು ಲೇಟ್ ಆಗಿಬಿಡ್ತು, ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಗುರುವಾರ ಹೋಗ್ಬಿಟ್ಟು ಬೋನ್ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಗುರುವಾರ ಆಗಲೇ ಇಲ್ಲ. ಗುರುವಾರ ಅಲ್ಲಿಗೆಲ್ಲ ಹೋಗಿ ಬಂದ್ವಿ. ಮತ್ತೆ ಎರಡನೇ ದಿನ ಹೋದ್ವಿ. ಆವತ್ತು ಬೋನ್ ಸ್ಕ್ಯಾನಿಂಗಿಗೆಲ್ಲ ಬರೆದ್ರು, ಅವತ್ತೂ ಆಗಲಿಲ್ಲ. ಸೊ ಶುಕ್ರವಾರ ಹಬ್ಬದ ದಿನ ಹಾಸ್ಪಿಟಲ್ ಏನು ರಜೆ ಇರಲ್ಲ, ನೆಕ್ಸ್ಟ್ ಡೇ ಬಂದುಬಿಡಿ, ನಾಳೆನೇ ಬೋನ್ ಸ್ಕ್ಯಾನಿಂಗ್ ಮಾಡಿಕೊಡ್ತೀವಿ ಅಂದರು. ಅವರು ಸತ್ಯಸಾಯಿ ಹಾಸ್ಪಿಟಲಲ್ಲಿ ಬೋನ್ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಪಕ್ಕದ ವೈದೇಹಿ ಹಾಸ್ಪಿಟಲಿಗೆ ಬರ್ಕೊಟ್ರು. ಸೊ ಅಲ್ಲೋದರೆ ಅವತ್ತು ಸಂಜೆ 4 ಓ ಕ್ಲಾಕ್ ಆಗೋಗಿತ್ತು, ಆಗಲ್ಲ ಅಂತ ಹೇಳಿದ್ರು. ಸೊ ಆಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ಡೇ ಬಂದು ಮಾಡಿಸ್ಬಿಡೋಣ, ಹಬ್ಬ ಇದ್ದರೆ ಇರಲಿ, ಹಬ್ಬ ಎಷ್ಟು ನಿಧಾನಕ್ಕೆ ಮಾಡ್ಕೊಂಬಿಡೋಣ ಆದಷ್ಟು, ನಮಗೇನು ಇಮಿಡಿಯೇಟ್ಲಿ ಆಪ್ರೇಷನ್ ಆಗಬೇಕು, ಮುಂದೆ ಬೇರೆ ಥರ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ ನಿಮಗೆ ಅಂತ ಹೇಳಿದ್ರು ಡಾಕ್ಟ್ರು. ನಾವು ಆ ಭಯಕ್ಕೋಸ್ಕರನೇ ತುಂಬ ಬೇಗನೆ ಮಾಡಿಸ್ಬಿಡೋಣ ಅಂತಲೇ ಓಡಾಡಿದ್ವಿ. ಆಮೇಲೆ ಬೋನ್ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಗುರುವಾರ ಫುಲ್ಲು, ಶುಕ್ರವಾರ ಗುರುವಾರ ಫುಲ್ಲು ಬೋನ್ ಸ್ಕ್ಯಾನಿಂಗ್ ಮಾಡಿ, I think ಶುಕ್ರವಾರ ಎಲ್ಲ ಮಾಡಿಸ್ಕೊಂಡು ರಿಪೋರ್ಟ್ ತೊಗೊಂಡೋಗಿ ಡಾಕ್ಟ್ರಿಗೆ ತೋರಿಸಿದ್ವಿ. ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ನಾವು ಇನ್ನೇನು ಈ ವೀಕಲ್ಲಿ ಮಾಡಿಬಿಡ್ತಾರೆ ಅಂತಲೇ ಡಿಸೈಡ್ ಮಾಡ್ಕೊಂಡ್ವಿ. ಸಪ್ತಗಿರಿಲಿ ಆಲ್ರೆಡಿ ಮಂಡೇ ಬರೋಕ್ಕೆ ಹೇಳಿದ್ರಲ್ವ, ಸೊ ಹಾಗಾಗಿ ಇದು ಸತ್ಯಸಾಯಿ ಬಾಬಾದಲ್ಲೂ ಆಲ್ಮೋಸ್ಟ್ ಆಲ್ ಅವತ್ತೇ ಹೇಳ್ತಾರೆ ಅಂದ್ಕೊಂಡ್ವಿ. ಅವ್ರೇನು ಹೇಳಿದ್ರು, ಇಲ್ಲ, ಬೋನ್ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿದ್ರೆ ಆಪ್ರೇಷನ್ ಮಾಡಿಸಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅಂದರೆ ನಟ್ಟು ಬೋಲ್ಟ್ ಎಲ್ಲ ಹಾಕಬೇಕು, ಸೊ ಅದು ಟೈಟಾಗಿ ಕೂರಲ್ಲ ಅವರಿಗೆ, ಬೋನ್ಸು ತುಂಬ ವೀಕ್ ಇದೆ, ಸೊ ನೀವು ಆಪ್ರೇಷನ್ ಮಾಡಿಸಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ನಮಗೊಂಥರ ಆ ಮಾತನ್ನ ಕೇಳಿ ಶಾಕ್ ಆಗಿಬಿಡ್ತು. ಈಗ ನೋವು ಅನುಭವಿಸ್ತಾ ಇದ್ದಾರೆ, ಆಪ್ರೇಷನ್ ಬೇಡ ಅಂತಿದ್ದಾರೆ, ಏನು ಮಾಡೋದು ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಆಮೇಲೆ ಲಾಸ್ಟ್ ಮೂಮೆಂಟ್ ಏನು ಮಾಡ್ಬೋದು ಅಂತ ಅವರನ್ನೇ ಸಜೆಷನ್ ಕೇಳಿದಾಗ ಅವರು ಹೇಳಿದ್ರು, ವೈದೇಹಿ ಹಾಸ್ಪಿಟಲಲ್ಲಿ ವಿಜಯ್ ಸಾರಥಿ ಸರ್ ಅಂತ ಇದ್ದಾರೆ, ಅವ್ರನ್ನ ಮೀಟ್ ಮಾಡಿ, ಅವರು ನಿಮಗೆ ಬೋನ್ಸು ಇಂಪ್ರೂವ್ ಆಗೋಕ್ಕೆ ಮೆಡಿಷನ್ ಕೊಡ್ತಾರೆ, ತುಂಬ ಒಳ್ಳೊಳ್ಳೆ ಮೆಡಿಷನ್ಸ್ ಕೊಡ್ತಾರೆ, ಅವ್ರನ್ನ ಒಂದ್ಸಲ ಮೀಟ್ ಮಾಡಿ ಹೇಳ್ತಾರೆ, ಆ ಸಜೆಷನ್ನ ನೀವು ಮಾಡ್ಕೊಳ್ತೋಗಿ ಅಂದರು. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಹೇಳಿ ಅಲ್ಗೂ ಹೋದ್ವಿ. ನೆಕ್ಸ್ಟ್ ಡೇ ಅಲ್ಲಿ ಹೋದ್ವಿ, ಅಲ್ಲೆಲ್ಲ ಮಾತಾಡಿದ್ವಿ. ಸ್ಯಾಟರ್ಡೇ ರಜೆ ಇರುತ್ತೆ, ಸ್ಯಾಟರ್ಡೇ ಬೇಡ ಅಂದರು. ಸೊ ಮಂಡೇ ಹೋಗೋಣ ಅಂತ ಹೇಳಿ ಮಂಡೇ, ಹಾಗಾಗಿ ಗೌರಿ ಹಬ್ಬ ಮಾಡ್ದೋಳೆ ನಾನು ಹೋಗಿದ್ದೆ ಫ್ರೈಡೇ, ಅದಾದಮೇಲೆ ಸ್ಯಾಟರ್ಡೇ ರಜೆ ಇರುತ್ತೆ ಬೇಡ ಅಂದರು. ಸೊ ಮಂಡೇ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ಮಂಡೇ. ಮೇಯ್ನ್ ಏನಂದರೆ ಗುರುವಾರನೂ ಹಸ್ಬೆಂಡ್ ಬರಲಿಲ್ಲ, ಬುಧವಾರನೂ ಬರೋಕ್ಕಾಗಲಿಲ್ಲ ಅವ್ರ ಕೈಲಿ. ಮತ್ತು ಯಾವತ್ತೂ ಅವ್ರಿಗೆ, ಯಾಕೆಂದರೆ ಅವರು ಈಗ ಆಲ್ರೆಡಿ ಇವ್ರಿಗೆ ಹಿಂಗೆ ಆದಾಗಿಂದ 1 ವೀಕ್ 2 ವೀಕ್ ರಜೆ ತಗೊಬಿಟ್ಟಿದ್ರು. ಕಂಪ್ನಿಲೂ ಪ್ರಾಬ್ಲಮ್ ಇರುತ್ತಲ್ವ, ಸೊ ಹಾಗಾಗಿ ಆವಾಗವಾಗ ರಜೆ ಕೊಡಲ್ಲ ಅಂತೇಳಿ ನಾನೇ ಹೇಗೋ ಮ್ಯಾನೇಜ್ ಮಾಡೋಣ ಅಂದ್ಕೊಂಡು, ನನಗೆ ಮೇಯ್ನ್ ಅಂದರೆ ನನ್ನ ದೊಡ್ಡ ಮಗಳನ್ನ ನಮ್ಮ ಓನರ್ ಆಂಟಿ ಇಟ್ಕೊಂಡಿದ್ರಲ್ಲ, ನನಗೆ ಅದೇ ಬಿಗ್ thanks ಅವರಿಗೆ. ನಿಜವಾಗ್ಲೂ ಅವರು ಇಟ್ಕೊಂಡಿರೋ ಹೊತ್ತಿಗೆ ನಾನು ಇಷ್ಟು ಓಡಾಡಿಕೊಂಡು ಏನೋ ಒಂದು ಮಾಡಿದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅಲ್ಲಿಂದ ಹೋಗಿ ಅಲ್ಲೂ ಎಲ್ಲ ಮಾತಾಡ್ಕೊಂಡ್ವಿ. ಆಮೇಲೆ ಅವ್ರು ಹೇಳಿದ್ರು, ಎಲ್ಲ ಶುಗರೆಲ್ಲ ಟೆಸ್ಟ್ ಮಾಡಿದ್ರು, ಬಟ್ ಶುಗರು ಹೈ ಇದೆ, ನೆಕ್ಸ್ಟ್ ಡೇ ಮತ್ತೆ ಬರಬೇಕು ನೀವು, ಮತ್ತೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತೀವಿ ಆಮೇಲೆ ಅಂತ ಹೇಳಿದ್ರು. ಸೊ ಬೋನ್ಸಿಗೆ ಏನು ಮಾಡ್ಬೋದು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಈಗ ಇದಕ್ಕೇನೂ ಇಲ್ಲ, ಒಂದು ಮಂತ್ಲಿಗೆ 5,500 ಆಗುತ್ತೆ ಇಂಜೆಕ್ಷನ್ನು, ಡೈಲಿ ಕೊಡಬೇಕದು.
ಎಷ್ಟು ವರ್ಷ ಅಂದರೆ ಅವ್ರಿಗೆ ಎಲ್ಲಿ ನೋವು ಕಮ್ಮಿ ಆಗುತ್ತೆ? ಫಸ್ಟ್ ಹೇಳಿದ್ರು ಒಂದು 3 ಇಯರ್ಸ್ ತೊಗೊಳ್ಳೇಬೇಕು, ಒಂದು ಇಂಜೆಕ್ಷನ್ ಮಂತಿಗೆ 5,500, ಇಲ್ಲ ಅಂದರೆ 6 ತಿಂಗಳಿಗೆ 6,500 ಇದೆ. ಬಟ್ 6,500ದು ಅಷ್ಟು ಇಂಪ್ರೂವ್ ಇಲ್ಲ, 5,500ದು ತುಂಬ ಒಳ್ಳೆ ಇದು ಕೊಡುತ್ತೆ, ರಿಸಲ್ಟ್ ಕೊಡುತ್ತೆ ಅಂದರು. ಸೊ ನಾಳೆ ನೀವು ಡಿಸೈಡ್ ಮಾಡಿಕೊಂಡು ಬನ್ನಿ, ಆವಾಗ ಹೇಳ್ತೀವಿ ಅಂದರು. ಸೊ ಮತ್ತೆ ಶುಗರ್ ಟೆಸ್ಟ್ ಎಲ್ಲ ಮಾಡಿದ್ವಿ, ಆವತ್ತೂ ಶುಗರ್ ಟೆಸ್ಟ್ ಎಲ್ಲ ಆಯಿತು. ಸರಿ, ನೆಕ್ಸ್ಟ್ ಡೇ ಮತ್ತೆ ಹೋದ್ವಿ, ಮತ್ತೆ ಬ್ಲಡ್ ಚೆಕಪ್ ಎಲ್ಲ ಪ್ರತಿಯೊಂದು ಮಾಡಿದ್ವಿ. ಅಲ್ಲಿ ಅವ್ರು ಹೇಳಿದ್ರು ಶುಗರ್ ಹೈ ಇದೆ, ಫಸ್ಟು ಶುಗರ್ ಕಂಟ್ರೋಲ್ ಮಾಡಲೇಬೇಕು ಅಂತ. ಆಮೇಲೆ ಅವರು 5,500ದ ಇಂಜೆಕ್ಷನ್ ಡಿಸೈಡ್ ಮಾಡ್ಕೊಂಡು ಹೋದ್ವಿ ನಾವು, ಮನೇಲೆಲ್ಲ ಮಾತಾಡ್ಕೊಂಡು ಅದೇ ಹೋದ್ವಿ. ಈಗ ಅದೇ ಇಂಜೆಕ್ಷನ್ನ ಕಂಟಿನ್ಯೂ ಮಾಡ್ಕೊಳ್ಳಿ, ಇದು ತಗೊಳ್ಳಿ ಅಂತಂದರು. ಅವರೇ ಮನೆ ಇಂಜೆಕ್ಷನ್ ತೊಗೊಂಡು ಬಂದ್ವಿ. ಸೊ ಆಮೇಲೆ ಅದೆಲ್ಲ ಶುಗರ್ ಹೈ ಇರೋದ್ರಿಂದ ಶುಗರ್ ಕಂಟ್ರೋಲ್ ಆದರೆ ಮೂಳೆಗಳಿಗೆ ಸ್ಟ್ರೆಂತ್ ಬರುತ್ತೆ ಅಂತ ಅಂದರು. ಸೊ ಅದಕ್ಕೆ ಇನ್ಸುಲಿನ್ ಶುರು ಮಾಡಿದ್ರು. ಹೆಂಗಾಗ್ತಿತ್ತಂದರೆ ಇಂಜೆಕ್ಷನ್ ಅಂದರೆ ನನಗಾಗಲ್ಲ, ನಾನೇ ಆ ಇಂಜೆಕ್ಷನ್ ಕೊಡಬೇಕಾದ ಪರಿಸ್ಥಿತಿ ಬಂತು. ಏನೂ ಮಾಡೋಂಗಿಲ್ಲ, ಸಿಚುವೇಶನ್ ಹೇಗೆ ಬರುತ್ತೋ ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೊತಾ ಹೋಗಬೇಕು. ಸೊ ನನಗೆ ಮೊದಲು ಒಂದು ಆಸೆ ಇತ್ತು, ನಾನು ನರ್ಸಿಂಗ್ ಮಾಡಬೇಕು ಅನ್ನೋದು ನನ್ನ ದೊಡ್ಡ ಕನಸಿತ್ತು. ಬಟ್ ಯಾವುದೋ ಒಂದು ಏನೋ ಅದು ನಮ್ಮ ಹಣೆ ಬರಹದಲ್ಲಿ ಬರೆದಿರಲಿಲ್ಲ ಅನಿಸುತ್ತೆ, ಅದಕ್ಕೆ ಅದು ಆಗಲಿಲ್ಲ. ಸೊ ಅದನ್ನು ಈ ಮುಖಾಂತರ ತೀರಿಸ್ಕೊಂಡೆ ಅಷ್ಟೇ. ಆ ಆಸೆನ ನರ್ಸಾಗಿ ಏನು ಮಾಡಬೇಕೋ ಅದು ಇವಾಗ ಇಂಜೆಕ್ಷನ್ ಎಲ್ಲ ಕೊಟ್ಟರು. ಸೊ ಇವಾಗ ಬೆಟರ್. ಆಮೇಲೆ ಇನ್ಸುಲಿನ್ ಎಲ್ಲ ಶುರು ಮಾಡಿದ್ರು. ಇನ್ಸುಲಿನ್ನು ಒಂದು ತೊಗೊಂಡ್ವಿ. ಈಗ ಶುಗರ್ ಸ್ವಲ್ಪ ಕಂಟ್ರೋಲಿಗೆ ಬಂದಿದೆ. ಸೊ ಇನ್ಸುಲಿನ್ನ ನಿಲ್ಲಿಸಿದ್ದಾರೆ. ಈಗ ಬರೀ ಟ್ಯಾಬ್ಲೆಟಲ್ಲೇ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳಿ, ಫುಡ್ಡು ಮತ್ತು ಟ್ಯಾಬ್ಲೆಟಲ್ಲಿ ಅಂತ ಹೇಳಿದರು. ಅದಾದಮೇಲೆ ಈ ಇಂಜೆಕ್ಷನ್ ಮಾತ್ರ ಕೊಡಲೇಬೇಕು. ಅದಕ್ಕೋಸ್ಕರನೇ ಇವತ್ತು ಫೈನಲ್ ಡಿಸಿಷನ್ ಏನು ಹೇಳ್ತಾರೆ ಅಂತ ಹೋಗಿದ್ವಿ. ಬಟ್ ಅದೇ ಇವತ್ತು ಮೇನ್ ಹೋಗಿದ್ದೆ ಶುಗರ್ ಕಂಟ್ರೋಲಿಂಗು. ಶುಗರ್ ಕಂಟ್ರೋಲ್ ತುಂಬ ಚೆನ್ನಾಗಾಗಿದೆ. ಇದನ್ನು ಟ್ಯಾಬ್ಲೆಟಲ್ಲಿ ಕಂಟಿನ್ಯೂ ಮಾಡಿ, ಇಷ್ಟು ದಿನ ಇನ್ಸುಲಿನಲ್ಲಿ ಅದನ್ನು ಕಂಟ್ರೋಲ್ ಮಾಡಿದ್ದೀರಲ್ಲ, ಅದೇ ಥರ ಟ್ಯಾಬ್ಲೆಟಲ್ಲೂ ಕಂಟ್ರೋಲ್ ಮಾಡಿ, ಫುಡ್ಡೆಲ್ಲ ತೊಗೊಂಡು ಅಂದರು. ಸೊ ಆಯಿತು ಅಂತ ಹೇಳಿ ಹಾಗೆ ಇದ್ರದ್ದು ಬೋನ್ಸಿಂದು ಕೇಳೋ ಹೊತ್ತಿಗೆ, ಇಲ್ಲ ಬೋನ್ಸಿಂದು ನೀವು 1.5 ವರ್ಷದವರೆಗೂ ಕಂಟಿನ್ಯೂ ಮಾಡಿ, ಅದು 3 ಮಂತ್ಸ್ ಕೋರ್ಸಲ್ಲಿ ನಾವು ತೊಗೊಂಡಿದ್ದೀವಿ ಆ ಇಂಜೆಕ್ಷನ್ನು. ಇವಾಗ 1 ಮಂತೂ ಆಗಿಲ್ವಲ್ಲ, ಇನ್ನೂ ಹಾಗೆ ಇದೆ. ಇನ್ನೂ ಎರಡು ಅದೇ ಪೆನ್ ಥರ ಬರುತ್ತೆ, ಅದನ್ನು ಹೊಟ್ಟೆಗೆ ಕೊಡಬೇಕು. ಸೊ ಅದಕ್ಕೆ ಅದನ್ನೇ ಕಂಟಿನ್ಯೂ ಮಾಡಿ ಅಂದರು. ಸೊ ಇವಾಗ ಸ್ವಲ್ಪ ಬೆಟರ್. ಒಂದು ಅವ್ರು ಹೇಳಿದರು, ಆ ಇಂಜೆಕ್ಷನ್ ತೊಗೊಂಡು ತಕ್ಷಣವೇ ಅದು ರಿಸಲ್ಟ್ ತೋರಿಸಲ್ಲ, 1 ಮಂತ್ ಆಗಬೇಕು, ಆಮೇಲೆ ಅದು ರಿಸಲ್ಟ್ ನಿಮಗೆ ತೋರಿಸುತ್ತೆ ಅಂತ ಅಂದರು. ಸೊ ಇವಾಗ ಸ್ವಲ್ಪ ಬೆಟರ್ ಅನ್ನಿಸ್ತಾ ಇದೆ, ಸ್ವಲ್ಪ ಲೈಟಾಗಿ ನೋವೆಲ್ಲ ಕಮ್ಮಿ ಆಗ್ತದೆ. ಹೆಂಗೋ ಹೀಗೆ ಕಮ್ಮಿ ಆದರೆ ಸಾಕು, ಅದು ಆಪ್ರೇಷನ್ ಬೇಡ ಅಂತ ಡಿಸೈಡ್ ಆಗೋಗಿದ್ದೀವಿ. ಈ ಇಂಜೆಕ್ಷನಲ್ಲೇ ಈಗ ಮಂತ್ಲಿ ಮಂತ್ಲಿ 5,500 ಕೊಟ್ಟು ಇಂಜೆಕ್ಷನ್ ತೊಗೊತೀವಿ. ಈ ಕೋರ್ಸ್ ಮುಗಿದ್ಮೇಲೆ ಮತ್ತೆ ತೊಗೊಬೇಕು ಆ ಇಂಜೆಕ್ಷನ್, 1.5 ವರ್ಷ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಈಗ ಆಯಿತು. ಅನ್ನೋದು ಯಾವಾಗ ಚೇಂಜ್ ಆಗ್ಬೋದು ಅಂತ ಇವಾಗ ಗೊತ್ತಾಗ್ತಿದೆ. ಯಾಕೆಂದರೆ ನಾವು ಮೊದಲು ಹೆಂಗಿದ್ವಿ, ಈಗ ನಿಜವಾಗ್ಲೂ ಕಷ್ಟ ಅನ್ನೋದು ಎಷ್ಟು ನಮಗೆ ಪಾಠ ಕಲಿಸುತ್ತೆ, ಸಂಬಂಧಗಳ ಬೆಲೆ ಗೊತ್ತಾಗ್ತಿದೆ. ಕಷ್ಟಗಳು ನನಗೆ ಆಲ್ರೆಡಿ ಕೊರೋನಾ ಟೈಮಲ್ಲೇ ನನಗೆ ಸಂಬಂಧಗಳ ಬೆಲೆ ಆಲ್ರೆಡಿ ಗೊತ್ತಾಗಿತ್ತು, ಇವಾಗ ಇನ್ನೊಂದು ಸ್ವಲ್ಪ ಗೊತ್ತಾಯಿತು. ಸೊ ಹೀಗಾಗಿ ನಮಗೆ ಹಬ್ಬದ ಟೈಮಲ್ಲಿ ಎಲ್ಲ ಹಬ್ಬ ಎಲ್ಲ ಅಷ್ಟು ಇದಾಗಿ ಮಾಡೋಕ್ಕಾಗಲಿಲ್ಲ. ಸೊ ಇದೇ ರೀಸನ್ನಿಗೋಸ್ಕರ ನಾವು ಹಬ್ಬನ ತುಂಬ ಸಿಂಪಲಾಗಿ ಮಾಡಿದ್ವಿ. ಸೊ ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.